ಆಗಿರೋ ಒಂದು ಈ ವರ್ಷದ ಫಸ್ಟ್ ಬಿಗಿನಿಂಗ್, ಯಾವಾಗಲೂ ವರ್ಷದ ಬಿಗಿನಿಂಗ್ ಮೊದಲ ಕನ್ನಡದ ಸಕ್ಸಸ್ಫುಲ್ ಸಿನಿಮಾ ನಾವೆಲ್ಲ ನೋಡಿದ್ವಿ. ಆ್ಯಕ್ಚುಲಿ ತರುಣ್ ಸರ್ ಮತ್ತು ಇವರೆಲ್ಲ ಮೊದಲೇ ನೋಡಿ ಅಂತಲೇ ಹೇಳಿದ್ರು. ಆ್ಯಕ್ಚುಲಿ ಇಲ್ಲ, ಇದನ್ನ ಥಿಯೇಟ್ರಲ್ಲೇ ಅದನ್ನ ಫೀಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ಆಯ್ಕೊಂಡಿದ್ದು. ಫಸ್ಟ್ ಶೋ ನೋಡಿದ್ದು ತುಂಬ ಖುಷಿ ಆಯಿತು. ನನ್ನ ಸ್ನೇಹಿತ ಬಹಳ ಆ, ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. ನಾವು ಇಪ್ಪತ್ತ್ಮೂರು ವರ್ಷದ ಫ್ರೆಂಡ್ಸು ನಾನು ನವನೀತು. ನಾನು ಸ್ವಲ್ಪ ಟ್ಯಾಲೆಂಟ್ ಆಗಿದ್ದೆ, ಹೀರೋ ಆಗ್ಬಿಟ್ಟೆ. ಅವ್ರಿಗೆ ಇನ್ನೂ ಜಾಸ್ತಿ ಟ್ಯಾಲೆಂಟ್ ಇತ್ತು, ಡೈರೆಕ್ಟರ್ ಆದ್ರು ಅಂತ ಹೇಳಿದ್ದು ನಾನು. ಏನು ಕರೆಕ್ಟಾ? ಕರೆಕ್ಟ್.
ಸರ್ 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 ನೀವು ಹೇಳಿ ಸರ್, ನೀವು ಹೇಳಿ, ನೀವು ಹೇಳಿ, ಹೇಗನ್ನಿಸ್ತು ಸರ್ ಮೂವಿ
ಪಾಸಲ್ಲೇ ಶಾಕ್ ತಗೋಬಿಟ್ವಿ ನಾವು. ಹೌದು, ಅವ್ರು ಹೇಳ್ತಾರೆ ಅವರು.
ಸೊ ದಯವಿಟ್ಟು ಈ ಸಿನಿಮಾನ ಥಿಯೇಟರ್ಲೇ ಬಂದು ನೋಡಿ, ಯಾಕಂದ್ರೆ ಇದ್ರ must watch in the theatres.
ನೋಡಿದ್ರೆ?
ಹೌದು,
ಆಮೇಲೆ ಒಂದು ದೈವ ಅಂತ ಕಾಂತಾರ ಬಂದಿತ್ತು. ಈ ಜಾನರಲ್ಲಿ ತುಂಬಾ ವರ್ಷ ಆದ್ಮೇಲೆ ಆಫ್ಟರ್ ಆಪ್ತ ಮಿತ್ರ, ಆಫ್ಟರ್ ಆಪ್ತ ಮಿತ್ರ ಛೂ ಮಂತರ್.
ದೆವ್ವ ಅಂತ ಶರಣ್ ಸರ್ ಸಿನಿಮಾ. ಸರ್ ಹಿಂಗೆ ಹೇಳಿ, ದೈವ ಅಂತ ಕಾಂತಾರ ಬಂದಿತ್ತು, ದೆವ್ವ ಅಂತ ಶರಣ್ ಸರ್ ಸಿನಿಮಾ ಬಂದೈತೆ.
ನನ್ ನನ್ಗೆ apart from all these things, visuals, effects, sounds ನನಗೆಲ್ಲೋ ಒಂದ್ ಕಡೆ ಈವಿಲ್ ಡೆಡ್ ಜ್ಞಾಪಕ ಆಯ್ತು.
ಹಾ,
ಇದು ನನ್ನ ಅಭಿಪ್ರಾಯ. Thank you.
Sharan sir, ನಾನು ಶರಣ್ ಈ ಸಿನಿಮಾದ ಒಂದು ಮಾಡಲಿಕ್ಕೆ ಒಂದು ಪ್ರಮುಖವಾದ ಕಾರಣ ಫ್ಯಾನ್ ಮೂಮೆಂಟ್ ನನಗೆ. ಶರಣ್ ಸರ್ ನನಗೆ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್. ತೊಂಬತ್ತೊಂಬತ್ತು ಸಿನಿಮಾನ ಆ ವ್ಯಕ್ತಿ ಆ್ಯಕ್ಟಿಂಗ್ ಕಲಿತು ಸಿನಿಮಾ ಮಾಡಿ ಈಗ ಹೊಟ್ಟೆಯಿಂದ ಬತ್ತಿದಂಗೆ ಸ್ಟಾರ್ ಆಗ್ಬಿಡ್ತಾರೆ ಅವ್ರು. ಅವನು ಹೊಟ್ಟೆಯಿಂದ ಬತ್ತಿದಂಗೆ ಸ್ಟಾರ್ಗಳು ಬಿರುದುಗಳು ಇಟ್ಕೊಂಡು ಎಲ್ಲ ಮಾಡ್ಕೊಂಬತ್ತಾರೆ. ಇದ್ಯಾವುದು ಶರಣ್ ಸರ್ ಮಾಡಿಲ್ಲ. ಒಬ್ಬ ವಂಡರ್ಫುಲ್ ನಟರು. ಅವ್ರ ಜೊತೆ ನಾನು ಸಿನಿಮಾ ಒಂದು ಒಂದು ನಾನು ಹೇಳಿದೆ, ಒಂದು ಫ್ರೇಮಲ್ಲಿ ಬಂದ್ರೆ ನಾನು ಖುಷಿ ಪಡ್ತೀನಿ. ಸೀರಿಯಸ್ಲಿ ನನಗೆ ತುಂಬ ಖುಷಿ ಆಯಿತು. ನನ್ನ ಸೇಮ್ ನಮ್ಮ ನಟಭಯಂಕರದ ಹೆಂಗಿತ್ತು ಅವ್ರಿಗೆ ಓಂ ಪ್ರಕಾಶ್ ರಾವ್ ಹಾಕೊಂಡು ಹಂಗೆ ಮಾಡ್ಬಿಟ್ಟೈತೆ ಅಣ್ಣ ನವನೀತ್. ಒಳ್ಳೇದಾಗಲಿ ನವನೀತ್ಗೆ. ಆ್ಯಂಡ್ ಸ್ಪೆಷಲಿ ತರುಣ್ ಸರ್ ಗೆಲ್ಲಬೇಕು. ಟು ಬಿ ಹಾನೆಸ್ಟ್, ಒಂದು ಒಳ್ಳೆ ಮಾತೇನೆಂದರೆ ಒಬ್ಬ ಅದ್ಭುತವಾದ ನಿರ್ಮಾಪಕರು.